ಪದ್ಮಪುರಾಣದಲ್ಲಿ ಶಿವ ಮತ್ತು ಪಾರ್ವತಿಯ ಪುತ್ರಿಯಾಗಿರುವ ಅಶೋಕ ಸುಂದರಿಯ ಕುರಿತಾದ ವಿವರಣೆ ಸಿಗುತ್ತದೆ. ಒಂದು ಬಾರಿ ಶಿವ ಹಾಗೂ ಪಾರ್ವತಿ ನಂದನವನಕ್ಕೆ ತೆರಳಿದಾಗ ಅಲ್ಲಿ ಕಲ್ಪವೃಕ್ಷ ಕಂಡು ತಮ್ಮ ಏಕಾಂಗತೆಯನ್ನು ದೂರ ಮಾಡಿಕೊಳ್ಳಲು ಕಲ್ಪವೃಕ್ಷಕ್ಕೆ ಒಂದು ಮಗಳನ್ನು ಬೇಡಿಕೊಂಡರು. ಆಗ ಸುಂದರವಾದ ಮಗಳು ಅಶೋಕ ಸುಂದರಿಯಾಗಿ ಜನ್ಮ ಪಡೆದಳು. ಒಂದು ದಿನ ಅಶೋಕ ಸುಂದರಿ ನಂದನವನದಲ್ಲಿ ತಿರುಗುತ್ತಿದ್ದಾಗ ಹುಂಡ ಎಂಬ ದುಷ್ಟ ರಾಕ್ಷಸ ಆಕೆಯನ್ನು ನೋಡಿ ಅವಳಿಗೆ ವಿವಾಹದ ಪ್ರಸ್ತಾಪವನ್ನಿಟ್ಟನು. ಆದರೆ ದೇವಿ ಆ ಪ್ರಸ್ತಾಪವನ್ನು ತಿರಸ್ಕರಿಸಿದರು ಮತ್ತು ನಹುಷನೊಂದಿಗೆ ತಮ್ಮ ಭವಿಷ್ಯ ವಿವಾಹದ ಭವಿಷ್ಯವಾಣಿಯನ್ನು ವಿವರಿಸಿದರು. ಆಗ ಹುಂಡನು ವಿಧವೆಯ ವೇಷಧಾರಣೆಯ ಮೂಲಕ ಮೋಸದಿಂದ ಅಶೋಕ ಸುಂದರಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ಯತ್ನಿಸಿದನು. ಆದರೆ ದೇವಿ ಅವನು ರಾಕ್ಷಸನಾಗಿ ಬಟ್ಟಲೆ ಧರಿಸಿರುವುದು ಅರಿತುಕೊಂಡರು ಮತ್ತು ಅವನಿಗೆ ನಹುಷನಿಂದ ಸಾವಿಗೊಳ್ಳುವ ಶಾಪವನ್ನು ನೀಡಿದರು. ಬಳಿಕ ಅವರು ಕೈಲಾಸ ಪರ್ವತಕ್ಕೆ ಹಿಂತಿರುಗಿದರು. ಶಾಪದಿಂದ ಅಸಹನಾದ ಹುಂಡನು ನಹುಷ ಶಿಶುವನ್ನು ಕೊಲ್ಲಲು ಯತ್ನಿಸಿದನು. ಆದರೆ ಆ ಶಿಶುವನ್ನು ಒಬ್ಬ ದಾಸಿಯು ಋಷಿ ವಶಿಷ್ಠರ ಆರಕ್ಷಣದಲ್ಲಿ ಒಪ್ಪಿಸಿದಳು. ಕೆಲವು ವರ್ಷಗಳ ಬಳಿಕ ಹುಂಡನು ಮತ್ತೆ ಅಶೋಕ ಸುಂದರಿಯನ್ನು ಅಪಹರಿಸಿದನು. ಆದರೆ ಈ ವೇಳೆಗೆ ನಹುಷ ಜೀವಂತವಾಗಿದ್ದನು ಹಾಗೂ ದೊಡ್ಡವನಾಗಿದ್ದನು. ಅವನು ಹುಂಡನನ್ನು ವಧೆ ಮಾಡಿ ಅಶೋಕ ಸುಂದರಿಯೊಂದಿಗೆ ವಿವಾಹವಾದನು.